ಹಾಯ್ ಫ್ರೆಂಡ್ಸ್, ಒಂದು ಡ್ರೋನ್ ಕ್ಲಿಪ್ಪಿಂಗ್ ಅನ್ನ ನೀವಿಲ್ಲಿ ನೋಡ್ತಾ ಇರಬಹುದು. ಬೀಟಮ್ಮ ಗುಂಪಿನ ಕಾಡಾನೆ ಸರಿಸುಮಾರು ಈ ಒಂದು ಗುಂಪಿನಲ್ಲಿ ಇಪ್ಪತ್ತ್ ಮೂರು ಆನೆಗಳಿದಾವೆ ಕಾಡಾನೆಗಳು. ಇದರಲ್ಲಿ ಒಂದು ಎರಡು ಒಂಟಿ ಸಲಗ ಕೂಡ ಜಾಯಿನ್ ಆಗಿದೆ. ಅದ್ಭುತವಾದಂತ ಅಪರೂಪದ ಒಂದು ಡ್ರೋನ್ ಕಣ್ಣಿನಲ್ಲಿ ಸರಿಯಾದಂತ ದೃಶ್ಯ ಸಖತ್ತಾಗಿದೆ. ಸೊ ಈ ಒಂದು ಗುಂಪು ಕೂಡ ತುಂಬಾನೇ ಬಲಶಾಲಿಯಾಗಿರುವಂತಹ ಗುಂಪು, ತುಂಬಾನೇ ಪ್ರಖ್ಯಾತಿಯಾಗಿರುವಂತಹ ಗುಂಪು. ಒಂದೊಂದು ಕಾಡಾನೆ ಗುಂಪಿಗೆ ಒಂದೊಂದು ಹೆಸರನ್ನ ಇಟ್ಟಿರ್ತಾರೆ. ಅದೇ ರೀತಿ ಈ ಒಂದು ಕಾಡಾನೆ ಗುಂಪಿನ ಹೆಸರು ಬೀಟಮ್ಮ ಅಂತ. ರೇಡಿಯೋ ಕಾಲರ್ ಕೂಡ ಒಂದು ಆನೆಗೂ ಕೂಡ ಅಳವಡಿಸಿರ್ತಾರೆ. ಸೊ ಒಂದು ಟ್ರ್ಯಾಕಿಂಗ್ ಲೊಕೇಶನ್ ಎಲ್ಲವೂ ಕೂಡ ಪ್ರತಿ ದಿನ ನಡೀತಾ ಇರುತ್ತೆ. ಸೊ ಈ ಒಂದು ಕಾಡಾನೆಗಳ ಗುಂಪು ಯಾವಾಗ್ಲೂ ಒಟ್ಟಿಗೆ ಇರುತ್ತೆ. ಒಂದು ಅಜ್ಜಿ ಆನೆ ಇರುತ್ತೆ, ಕಾಡಾನೆ ಇರುತ್ತೆ, ಅದು ಎಲ್ಲ ಆನೆಗಳನ್ನ ಲೀಡ್ ಮಾಡ್ತಾ ಇರುತ್ತೆ. ದೊಡ್ಡ ವಯಸ್ಸಿನಿಂದ ಕಿರಿಯ ವಯಸ್ಸಿನ ತನಕ ಎಲ್ಲ ಒಂದು ಕಾಡಾನೆಗಳು ಕೂಡ ಅಲ್ಲಿ ಇರುತ್ತೆ. ಸೊ ಅದ್ಭುತವಾದಂತ ಕುಟುಂಬ ಅಂತಾನೆ ಹೇಳ್ಬೋದು. ಸೊ ಒಂದು ಅದ್ಭುತ ಕ್ಲಿಪ್ಪಿಂಗ್ ಅಲ್ವಾ? ಸೊ ನಿಮ್ಗೆ ಅನಿಸ್ತು ವಿಡಿಯೋನ ತಪ್ಪದೆ ಎಲ್ಲಾ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡೋದನ್ನ ಮರಿಬೇಡಿ. ಈ ಒಂದು ಕಾಡಾನೆ ಗುಂಪಿನ ಹೆಸರು ಬೀಟಮ್ಮ ಅಂತ. ರೇಡಿಯೋ ಕಾಲರ್ ಹಾಕಿದಾರಲ್ಲ, ಅದು ಒಂದು ಅಜ್ಜಿ ಕಾಡಾನೆ ಅಂತಾನೆ ಕರೀತಾರೆ. ಸೊ ಅದಕ್ಕೆ ತುಂಬಾನೇ ವಯಸ್ಸಾಗಿರುತ್ತೆ. ಅದು ಒಂದು ಕಂಪ್ಲೀಟ್ ಒಂದು ಟೀಮ್ ಅನ್ನ ಲೀಡ್ ಮಾಡುತ್ತೆ. ಅದೇ ದಿನನಿತ್ಯ ಕರ್ಕೊಂಡು ಹೋಗುತ್ತೆ. ಎಲ್ಲಿ ನೀರಿದೆ, ಎಲ್ಲಿ ಆಹಾರ ಸಿಗುತ್ತೆ ಎಲ್ಲವನ್ನು ಕೂಡ ಅದೇ ಲೀಡ್ ಮಾಡುತ್ತೆ. ಸೊ ಅದರ ಒಂದು ಟ್ರ್ಯಾಕಿಂಗ್ ಇರುತ್ತೆ. ಆನೆ ನಡೆದಿದೆ ದಾರಿ ಅಂತಾರಲ್ಲ, ಅದಕ್ಕೆ ಕರೆಕ್ಟ್ ಆಗಿರುವಂತ ಒಂದು ರೂಟ್ ಮ್ಯಾಪ್ ಗೊತ್ತಿರುತ್ತೆ. ಸಣ್ಣ ಸಣ್ಣ ಮರಿ ಆನೆಗಳನ್ನು ಕೂಡ ನೀವಿಲ್ಲಿ ನೋಡ್ಬೋದು. ಸೊ ಈ ರೀತಿಯ ಒಂದು ಗುಂಪು ದಿನನಿತ್ಯ ಕೂಡ ನಡೀತಾ ಇರುತ್ತೆ. ವಿಡಿಯೋನ ತಪ್ಪದೆ ಎಲ್ಲಾ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.
ಅಲ್ಲೇ ಹೋಗಿದೆ ಎಷ್ಟೊಂದು ಮೂರ್ನಾಲ್ಕು ಹೋಗಿದೆ.
ಹೋಗಿವಾ ಹಂಗ್ ದನ ತೀರವ ಅಷ್ಟೊಂದು.
ತುಂಬಾ ಇದಾವೆ.
ಎಣ್ಣೆ ಕುಡ್ಗಡೆ ಒಂದು ಕ್ವಾರ್ಟರ್ ಎಣ್ಣೆ ಕುಡ್ದೆ.
ಒಂದು ಮರಿ ಇದೆ ಅಲ್ವಾ?
ಹ್ಮ್
ಅದೇ ತಲೆ ಬಿಸಿಲ್ಲ.
ಹ್ಮ್
ಲೋ ಬಿಡ, ಸುಮ್ನಿರ.
ಎದ್ರ ಬರ್ರಿ ರೇ, ನಾವಿಲ್ಲೇ ನಿಮ್ಗಿಂತ ನಾವೇ ಇದ್ದೀವಿ.
ಅದೇ ಬಿಡಿ ಬಿಡಿ ಬಿಡಿ,
ಹಾ
ಹಾಂ, ನೋಡಿ ನೋಡಿ ನೀಟಾಗಿ ಬರಬಾ.
ಅವ್ರೊಂಥರ ಹಂಗೆ ಅವರು. ಇಲ್ಲಿ
ಓ ಸಖತ್ತು.
ಓಕೆ ಆಯ್ತಾ? ನಾನು ಕರ್ಸಿದ್ಕೆ ನಂಬರ್ ಯಾವ್ದು ಹೇಳಿ ನಾನು ಕೊಟ್ಟಿದ್ದು
ಹ್ಮ್
ಹಾಂ, ನಂದೇ, ನೀವೇ ಫೋನ್ ಮಾಡಿದ್ದು.
ನಿಮ್ಮದೇ.
ಒಳ್ಳೆ ಸುಮ್ಮನೆ
thank you ಅಣ್ಣ.
ಇವ್ದಾಯ್ತು ಬಿಡಿ, ಇವ್ರಿಗೂ ಕೊಡ್ತೀವಿ ಈಗ.
ಹಾಂ
ಎಲ್ಲೆಲ್ಲಿದ್ದಾವೆ ಗೊತ್ತಾಗ್ಬಿಡುತ್ತೆ ಈಗ.
ಹಾಂ
ಮರಿ ತುಂಬ ಹಾಕಿದೆ, ನಾಲ್ಕು ಮರಿ ಇದೆ.
ತೋ ಮರಿಗಳು ನಾಲ್ಕು ಮರಿದಾವೆ. ಇಲ್ಲಿ ಹೆಜ್ಜೆ ತೋರಿಸ್ತೇವೆ, ಎಲ್ಲೇ ತೋರಿಸ್ತವೆ ಹೆಜ್ಜೆ?
ತುಣದಾಗ್ತಾವಲ್ವಾ ಸಿಕ್ಬಿಟ್ರೆ ಸಿಕ್ಬಿಟ್ರೆ
ಹಾಂ ಯಾರನ್ನ? ಹಾಂ, ಮರಿ ಮರಿ ಪಕ್ಕ ಜಂಕೊಂಡ್ರೆ ಯಾವ ಪ್ರಾಣಿ ಬಿಡಲ್ಲ.
ಮರಿ ಇರುತ್ತಲ್ಲ, ತುಂಬ ಸಾಯಿಸ್ಬಿಡುತ್ತೆ.
ಹಾಂ, ನಮ್ಮ ಇಲ್ಲಿ ಎತ್ತು ಬಂದಲ್ಲ, ಅಲ್ಲಿ ಬಂದು
ಇದು ನಡೀತೈತಲ್ವ ಬಾವ ಒಂದು?
ಒಂದು
ಮರ ಮುರಿತಲ್ಲ, ನಾನು
ಹಾಂ.
ನಮಗೆ ಅವಾಗಿಂದ ಹಿಂಗಾಗ್ತಿದೆ ಅದಕ್ಕೆ.
ನೋಡ್ತು. ನೋಡಿದಾಗ
ಭೀಮನ್ ಕೊಡಿ ಬೈ, ಮುಂದೆ ಬಂತದು.
ದನ ಮೇಯ್ತಾರೆ, ಪಕ್ಕದಲ್ಲಿ ದನ ಇದಾವೆ, ಆನೆ ಇದೆ.
ಮಣ್ಣು ಕಂಟೈತಲ್ಲ, ಅದ್ರ ಮುಂದೆ ಬಂತು ಭೀಮ.
ಆ ಪಕ್ಕದಲ್ಲಿ ನೋಡಿ ಮೇಯ್ಸಿ ಎಷ್ಟು ಧೈರ್ಯ ಬರ್ತವೆ ಊರು ಮನ್ಸುಗಳು.
ಇವತ್ತು ಬೆಳಗ್ಗೆ ನೋಡಿದ್ರ ಅಣ್ಣ ನೀವು?
ಹಾಂ ಹೌದು ಅಣ್ಣ, ಬೆಳಗ್ಗೆ ಇಲ್ಲೇ ಮೇಯ್ತಿದ್ದು ದನಗಳು ಅಲ್ಲೇ, ಇದು ಫಾರೆಸ್ಟ್ ಇದ್ದು.
ಬೆಳಗ್ಗೆನೆ ನೋಡಿದ್ರ? ಹಾಂ, ಫುಲ್ ಭಯ ಕೊಂಡ್ಬಿಟ್ಟಿದೆ.
ಭಯ ನಮಗೆ ಭಯ ಅಷ್ಟು ಭಯ ಇಲ್ಲ, ಯಾಕಂತಂದ್ರೆ ನಾವು ಪ್ರಾಣಿಗಳ ಜೊತೆ ನಮ್ಮ ದನಗಳು ಹೆಂಗಿದಾವೆ ಅದಕ್ಕೋಸ್ಕರ ನಾವು ಅದ್ರ ಜೊತೆ ಜೀವನ ನಮ್ಗೆ ಗೊತ್ತಾಗ್ತವೆ, ಹೌದಲ್ವಾ?
ಹಾಂ ಹಾಂ, ಹೌದೌದು.
ಹಂಗೋಸ್ಕರ ನಾವು ದನ ಅಡ್ಕೊಂಡು ಅಲ್ಲೇ ಪಕ್ಕ ಆನೆ ಇದಾವೆ.
ನೂರು ಮೀಟ್ರಲ್ಲಿ ಇದೆಯಾ?
ಹಾಂ, ನೂರು ನೂರು ಮೀಟ್ರ್ ಅಷ್ಟೇ. ನೋಡ್ಬೇಕಾದ್ರೆ ಅಲ್ಲಿ ನೋಡಿ ಚೆಕ್ ಮಾಡಿಬೇಕಾದ್ರೆ ಅದಕ್ಕೇನಿಲ್ಲ. ನೋಡಿ, ನಾವು ದನಗಳು ಅಡ್ಕೆ ಹೋಗ್ತಿದ್ವಿ, ನಮಗೆ ಭಯ ಇಲ್ಲ. ಆದರೆ ನಮಗೋಸ್ಕರ ದನಗಳ ಬಲಿ ಕೊಡೋದು ಬೇಡ, ದನ ನೋಡ್ತೀವಿ ಅಡ್ಕೆ ಹೋಗ್ತಾ ಇರ್ತೀವಿ. ಪಾಪ ಗೋದನಗಳು ಗೊತ್ತು, ನಾನೇ ಬೆಂಗಳೂರು ಹೋಯ್ತಲ್ಲ ಅದರಿಂದ
ಹ್ಮ್ ಹ್ಮ್ ಎಲ್ಲೆಲ್ಲ ನಿಂತಿರ್ತಾವ.
ನನ್ನ ಮನವು ಭಾಳ ಕಷ್ಟ.
ಹ್ಮ್ ಅಲ್ಲ, ಸಂಜೆ ನಾಲ್ಕು ಗಂಟೆ ಗೊತ್ತಾಗ್ಬಿಡ್ತಾವೆ ಎಲ್ಲಿದ್ರೆ ಹೋಗ್ತಾವಲ್ಲ, ಹೋದ ತಕ್ಷಣ ನಮಗೆ ಸೌಂಡ್ ಗೊತ್ತಾಗುತ್ತೆ ದನಗಳಿಗೆ.
ಹ್ಮ್ ನಾಲ್ಕು ಗಂಟೆಗೆ ಹೊಲ್ಟ್ತವೆ, ಕೂಗ್ತವೆ.
ನಾವು ನಾವೇನೇ ನಿಲ್ಲಲ್ಲ, ಹೊರಟು ಬಿಡ್ತವೆ.
ಹ್ಮ್ ಹೊಲ್ಟು ಬಿಡ್ತವೆ.
ಮತ್ತೆ ಪ್ರೆಸೆಂಟ್ ಸಂಜೆ ಬೆಳಿಗ್ಗೆ ಒಂಬತ್ತು ಗಂಟೆಯಲ್ಲಿ ತೋಡ್ತಾ ಇದ್ವು.
ಬಂದು ಅಂದ್ರೆ ರೂಲ್ಸ್ ದಸರಾ ಬಂದಾಗಲೇ ಬರೋದವು.
ಹಾಂ, ಇನ್ನೇ ಬಂದು ಹಿಂಗೆ ಬರೋದು.
ಹಿಂಗೆ ಬರೋದು. ಈಗ ಅವು ಸುತ್ತ ಹೊಲ್ಟ್ತವೆ, ಮೇವು ತೆಗಿಯಕ್ಕೆ ಜಾಗ ಆಗಿಲ್ಲ ಅಂದ್ರೆ ಹೊಲ್ಟು ಬಿಡ್ತವೆ.
ಅಲ್ಲಿ ಜಾಗ ಐತಲ್ಲ, ಓಡ್ತವೆ.
ಹಾಂ, ಶಂಕರಣ್ಣ ತೋಟ.
ಹ್ಞೂ
ನೋಡ್ಬೇಕು.
ಚಂದ್ರನ ಸರ್.
ಇವತ್ತು ಬೆಳಿಗ್ಗೆ.
ಬೆಳಗ್ಗೆ ಇದ್ವಂತ ಇವಾಗಿದಾವ ಕೇಳಿ ಅಂತ ಒಂಚೂರು ಡ್ರೋನ್ ಶಾಟ್ ಕೊಡ್ತಾ ಇದ್ದೆ.
ಹಾಂ, ನಿನ್ನೆ ಬೆಳಿಗ್ಗೆ.
ಭೀಮ ಗುಂಡು.
ಕೇಳಂಚೂರು ಈಗಲೇ ಫೋನ್ ಮಾಡಿ.
ಏನ್ ಬಂದ್ರೆ ಕಮ್ಮಿ ಬರಲ್ಲ, ದುಬ್ಬು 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 ಅಂತ ಬರ್ತವೆ.
ಹಾಂ, ನೈಟ್ ಹೊಲ್ಟು ಬಿಟ್ರೆ
ಡಿಕ್ಕಿ ಹಾಕಿರೋಣ ಅಲ್ವಾ, ಬರ್ಬೇಕಲ್ವಾ?
ನಿನ್ನೆ ಬಿಟ್ಟಿದ್ದು ಅಲ್ಲಿ ಡ್ರೋನು.
ಹಾಂ
ನೀವು ನೋಡಿದ್ರ ಡೈರೆಕ್ಟ್ ಆಗಿ ಎಲ್ಲಾರ ನೋಡಿಲ್ಲ ಅಲ್ಲಿರಲ್ಲ.
ಡ್ರೋನ್ ಇತ್ತವಲ್ಲ ನೆನ್ನೆ ಅಲ್ಲಿ ಚಬ್ಬರ್ನಳ್ಳಿ ಇದರಿಂದ ಎತ್ತ ಇಳಿಸ್ಕೊಳ್ಳೋದು ಅಂತ ಗೊತ್ತಾಗ್ಲಿಲ್ಲ. ಫಸ್ಟಿಗೆ ಅಲ್ಲಿ ಇವರು ದೇವರಗಣ ಆ ಗದ್ದೆ ಗದ್ದೆ ಇಳಿಸಿ ಆಮೇಲೆ ಡ್ರೋನ್ ತಗೊಂಡು ಕ್ರಮೇಣ ದೇವ್ರ ಇದೆ ನೆನ್ನೆ ಇಳಿದ್ಬಿಡುತ್ತೆ.
ಹಾಂ ಹಾಂ
ಕಾಣಲೇ ಇಲ್ಲ ಏನೇ ಅಂದ್ರೆ.
ಅಲ್ಲೇ ಇತ್ತು ನಿನ್ನೆ.
ನಿನ್ನೆ ಅದು ಆನೆ ನಿನ್ನೆ ಸಹ ಬೆಳಿಗ್ಗೆ ಅಲ್ಲಿ ಆ ಕಡೆ ಇದ್ದು, ಇದೇ ಇರಲಿಲ್ಲ ಮ್ಯಾಗಡೆ ಅಲ್ಲಿ ಕೊತ್ತ ಇದು.
ಅರ್ಧ ಆಗಲ್ಲ.
ಏ ಒಂಬತ್ತು ಗಂಟೆಲ್ಲ.
ಹಾಂ, ಒಂಬತ್ತು ಹತ್ತು ನಿನ್ನೆ.
ನಾವು.